ಆತ್ಮೀಯ ವಿದ್ಯಾರ್ಥಿಗಳೇ, ಕುವೆಂಪು ಅವರು ಬರೆದಿರುವ ಶೂದ್ರತಪಸ್ವಿ ಅನ್ನುವ ಒಂದು ಪ್ರಸಿದ್ಧ ನಾಟಕ ಕೃತಿಯ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಶೂದ್ರತಪಸ್ವಿ ಅನ್ನುವಂಥದ್ದು ಕುವೆಂಪು ಅವರು ಬರೆದಿರುವಂಥದ್ದು. ಮೂಲ ರಾಮಾಯಣದ ಕಥೆಯನ್ನು ಆಧರಿಸಿ ಅಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಈ ನಾಟಕವನ್ನು ಸಿದ್ಧಪಡಿಸಲಾಗಿದೆ. ಗುಣಕ್ಕೆ ಮಾತ್ಸರ್ಯ ಇರಬಾರದು, ಒಳ್ಳೆಯದು ಎಲ್ಲಿದ್ದರೂ ಅದನ್ನು ಗೌರವಿಸಬೇಕೆಂಬ ತತ್ವದ ಅಡಿಯಲ್ಲಿ ನಾಟಕ ರೂಪುಗೊಂಡಿದೆ. ಅಂದರೆ ಒಳ್ಳೆಯದು ಎಲ್ಲೇ ಇದ್ರೂ ಕೂಡ ಅದನ್ನು ಗೌರವಿಸಬೇಕು. ಅದು ಯಾವುದೇ ಜಾತಿಯಲ್ಲಿದ್ದರೂ ಪರವಾಗಿಲ್ಲ, ಒಳ್ಳೆಯದು ಒಳ್ಳೆಯದೇ, ಕೆಟ್ಟದ್ದು ಕೆಟ್ಟದ್ದೇ, ಆ ರೀತಿ ವಿಚಾರ ಇರಬೇಕು ಅನ್ನೋದು ಕುವೆಂಪು ಅವರ ಈ ನಾಟಕದ ಮುಖ್ಯವಾದಂತಹ ವಿಚಾರ. ಈ ಒಂದು ಶೂದ್ರತಪಸ್ವಿ ಅನ್ನುವಂಥ ನಾಟಕವನ್ನು ಕುವೆಂಪು ಅವರು ಯಾವ ಕಥೆಯಿಂದ ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ, ಮಹರ್ಷಿ ವಾಲ್ಮೀಕಿಯವರು ಬರೆದಿರುವಂಥ ರಾಮಾಯಣದ ಉತ್ತರಾಖಂಡದಲ್ಲಿ ಬರುವ ಪ್ರಕ್ಷಿಪ್ತ ಭಾಗದಲ್ಲಿ ಬರುವ ಕತೆ ಇದಾಗಿದೆ. ಶಂಭೂಕ ವಧ ಪ್ರಸಂಗ ಅಂತ ಅದನ್ನು ರಾಮಾಯಣದಲ್ಲಿ ಕರೆಯಲಾಗಿರುವಂಥದ್ದು ಸ್ನೇಹಿತರೆ. ಅಂದರೆ ಈ ಒಂದು ವಿಚಾರ ಏನೇನಿದೆ ಮುಖ್ಯವಾದಂಥ ವಿಚಾರಗಳು ಅಂತ ನಾನು ಹೇಳ್ತಾ ಹೋಗ್ತೇನೆ. ರಾಮನು ರಾಜ್ಯಭಾರ ಮಾಡುವಂತಹ ಸಂದರ್ಭದಲ್ಲಿ ಒಮ್ಮೆ ಬ್ರಾಹ್ಮಣನ ಮಗನು ಸತ್ತು ಹೋಗ್ತಾನೆ. ಇದಕ್ಕೆ ಕಾರಣ ಶೂದ್ರನೊಬ್ಬನ ತಪಸ್ಸು ಅನ್ನೋದು ಒಬ್ಬ ಬ್ರಾಹ್ಮಣನ ಆರೋಪ. ಆ ಆರೋಪ ಮಾಡಿಕೊಂಡು ಆ ಬ್ರಾಹ್ಮಣ ರಾಮನ ಹತ್ತಿರ ಬರ್ತಾನೆ. ರಾಮನ ಆಸ್ಥಾನಕ್ಕೆ ಬಂದು ಆ ರಾಮನ ಆಸ್ಥಾನದಲ್ಲಿ ನಿಂತ್ಕೊಂಡ ಆ ಬ್ರಾಹ್ಮಣ, ನನ್ನ ಮಗ ಅಕಾಲಿಕ ಮರಣಕ್ಕೆ ತುತ್ತಾಗಿರೋದ್ರಿಂದ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಆ ಒಂದು ಬ್ರಾಹ್ಮಣ ಬೇಡನ ಬೇಡಿಕೆಯನ್ನು ಇಡ್ತಾ ಹೋಗ್ತಾನೆ. ರಾಮ ಬ್ರಾಹ್ಮಣನ ಮನವೊಲಿಸಲಿಕ್ಕೆ ಪ್ರಯತ್ನ ಪಡ್ತಾನೆ, ಆದರೆ ಯಾವುದೇ ಕಾರಣಕ್ಕೂ ಬ್ರಾಹ್ಮಣ ಸಮಾಧಾನ ಮಾಡ್ಕೊಳ್ಳಲ್ಲ. ರಾಮನ ರಾಜ್ಯಭಾರ ಮಾಡುವ ಸಂದರ್ಭದಲ್ಲಿ ಈ ರೀತಿ ಆಗಿರೋದ್ರಿಂದ ರಾಮನೇ ಇದಕ್ಕೆ ಕಾರಣ ಅಂತೇಳಿ ರಾಮನ ಮೇಲೆ ಆ ಬ್ರಾಹ್ಮಣ ತಿರುಗಿ ಬೀಳ್ತಾನೆ. ಆಗ ಹಾಗಾಗಿ ಇಲ್ಲಿ ರಾಮ ಎಲ್ಲೋ ಒಂದು ಕಡೆ ಇದು ಏನಾಗಿದೆ ಸಮಸ್ಯೆ ಅಂತ ಆ ಸಮಸ್ಯೆಯ ಕಡೆಗೆ ಗಮನ ಕೊಡಲೇಬೇಕಾಗತ್ತೆ. ಹಾಗಾಗಿ ಕಡೆಗೆ ರಾಮ ಏನು ಮಾಡ್ತಾನೆ ಅಂದರೆ, ಆ ಒಂದು ಬ್ರಾಹ್ಮಣ ಹೇಳ್ತಾ ಇರುವಂತಹ ವಿಚಾರವನ್ನು ಆಲಿಸಿ ಯಾರು ಆ ಮಗುವಿಗೆ ಕಾರಣ, ಸಾವಿಗೆ ಕಾರಣ ಅಂತ ನೋಡೇ ಬಿಡೋಣ ಅಂತ ಅಂದಾಗ ಕಡೆಗೆ ಅಲ್ಲಿ ಒಬ್ಬ ಶೂದ್ರ ತಪಸ್ ಮಾಡ್ತಾ ಇರೋದ್ರಿಂದ ನನ್ನ ಮಗ ಸತ್ತೋಗಿದ್ದಾನೆ ಅನ್ನುವಂಥದ್ದು ಬ್ರಾಹ್ಮಣನ ಆರೋಪ ಆಗಿರುತ್ತೆ. ಹಾಗಾಗಿ ಅಲ್ಲಿಗೆ ಭೇಟಿ ಕೊಡ್ತಾನೆ ರಾಮ. ಅಲ್ಲಿಂದ ಕತೆ ನಮಗೆ ನಿಜವಾಗಿ ಭಾಳ ಸೊಗಸಾಗಿದೆ. ಅದು ನಾನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಕುವೆಂಪು ಅವರು ಈ ಶೂದ್ರತಪಸ್ವಿ ನಾಟಕವನ್ನು ರಾಮಾಯಣದ ಒಂದು ತುಣುಕನ್ನು ಆಯ್ಕೆ ಮಾಡ್ಕೊಂಡು ಬರಿತಾ ಹೋಗ್ತಾರೆ. ಇದರಲ್ಲಿ ಕುವೆಂಪು ಅವರು ಶೋಷಿತರ ಗಟ್ಟಿ ದನಿಯಾಗಿ ವಿಚಾರವನ್ನು ಪ್ರತ ಪ್ರತಿಪಾದಿಸ್ತಾರೆ. ಅಂದರೆ ಅಂದಿನ ಮೇಲ್ವರ್ಗದ ಅಲ್ಲಿನ ಒಂದು ಮೇಲ್ವರ್ಗದ ವಿಚಾರಗಳನ್ನು, ಏನೇನು ಸಮಸ್ಯೆಗಳನ್ನು ಮೇಲ್ವರ್ಗದಿಂದ ಆಗ್ತಾ ಇತ್ತು, ಆ ವಿಚಾರಗಳನ್ನ ಇಲ್ಲಿ ಕುವೆಂಪು ಹೇಳ್ತಾ ಹೋಗಿದ್ದಾರೆ. ನೋಡಿ, ಮೂಲ ರಾಮಾಯಣ ಕಾವ್ಯದಲ್ಲಿ ಶ್ರೀರಾಮ ಸೀತೆಯನ್ನು ಕಾಡಿಗಟ್ಟಿದ್ದ ನಂತರ ಆ ಬ್ರಾಹ್ಮಣ ಅಲ್ಲಿಗೆ ಬಂದು ಆ ರೀತಿ ಶೂದ್ರ ಶಂಭುಕ ತಪಸ್ ಮಾಡ್ತಿರೋದ್ರಿಂದಲೇ ನನ್ನ ಮಗನಿಗೆ ಸಾವುಂಟಾಗಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಹೋಗ್ತಾನೆ. ಆಗ ರಾಮ ಶೂದ್ರ ಶಂಭುಕನನ್ನು ಹುಡುಕಿ ತನ್ನ ಖಡ್ಗದಿಂದ ತಲೆ ಕಡಿತಾನೆ ಅಂತ ಮಹರ್ಷಿ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳಿ ಹೇಳಿದ್ದಾರೆ. ಅಂದರೆ ಇಲ್ಲಿ ನಾನು ಏನು ಹೇಳಿದ್ದೀನಿ ಅಂದರೆ, ಮೂಲ ರಾಮಾಯಣದಲ್ಲಿ ಏನು ಹೇಳಿದ್ದಾರೆ ಅಂತ, ಮೂಲ ರಾಮಾಯಣದಲ್ಲಿ ಆ ರೀತಿ ವಿಚಾರ ಇದೆ. ಅಂದರೆ ಶೂದ್ರ ತಪಸ್ ಮಾಡೋದು ತಪ್ಪು, ಬ್ರಾಹ್ಮಣ ಜಾತಿಯ ಒಬ್ಬ ಹುಡುಗ ಶೂದ್ರನ ತಪಸ್ ನೋಡಿದ್ದಕ್ಕೆ ಅವನಿಗೆ ಸಾವು ಬಂತು. ಹಾಗಾಗಿ ಆ ಬ್ರಾಹ್ಮಣ ಹುಡುಗನ ತಂದೆ ಬಂದು ರಾಮನ ಮುಂದೆ ಹೇಳಿದಾಗ ರಾಮ ಹೋಗಿ ಆ ಶೂದ್ರನ ತಲೆ ಕಡಿದು ನ್ಯಾಯ ಕೊಡಿಸ್ತಾನೆ ಅನ್ನುವಂಥ ವಿಚಾರವನ್ನು ಅಲ್ಲಿ ಹೇಳಿದ್ದಾರೆ. ಆಗ ಶೂದ್ರನ ತಲೆ ಕಡ್ದಾಗ ರಾಮನಿಗೆ ದೇವತೆಗಳೆಲ್ಲ ಮೆಚ್ಕೊಂಡು ಏನು ಮಾಡ್ತಾರೆ ಅಂದರೆ ವರ ಕೊಡ್ತಾರೆ, ನೀನೇನಾದರೂ ವರ ಕೇಳು ಅಂತ. ಆಗ ಆ ಬಾಲಕನನ್ನು ಬದುಕಿಸ್ಕೊಡು, ಬ್ರಾಹ್ಮಣ ಬಾಲಕನನ್ನು ಅಂತ ರಾಮ ದೇವತೆಗಳನ್ನ ಕೇಳಿ ಆ ಬಾಲಕನನ್ನು ಬದುಕಿಸ್ಕೊಡ್ತಾನೆ ಅಂತೇಳಿ ಈ ಮೂಲ ರಾಮಾಯಣದಲ್ಲಿ ಹೇಳಿದ್ದಾರೆ. ಅಂದರೆ ಒಂದು ರೀತಿ ತಪಸ್ಸು ಅನ್ನುವಂಥದ್ದು ಇಂಥವ್ರಿಗೆ ಅನ್ನುವಂಥ ರೀತಿಯಲ್ಲಿ ಆ ರಾಮಾಯಣದಲ್ಲಿ ಹೇಳಲಾಗಿದೆ ಅಂತ ಕುವೆಂಪು ಅವರ ವಾದ. ಹಾಗಾಗಿ ಆ ರೀತಿ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕುವೆಂಪು ಅವರು ಶೂದ್ರತಪಸ್ವಿ ನಾಟಕವನ್ನು ಬರೆದಿದ್ದಾರೆ. ಶೂದ್ರತಪಸ್ವಿ ನಾಟಕದಲ್ಲಿ ಏನು ಅಂತಂದರೆ ಅವರು ಚೇಂಜ್ ಮಾಡಿದ್ದಾರೆ ಅದನ್ನು. ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಂದರೆ, ಅಲ್ಲಿ ರಾಮನ ಹತ್ರ ಬ್ರಾಹ್ಮಣ ಬರೋದು ಸೇಮ್ ಟು ಸೇಮ್ ಬರ್ತಾನೆ. ಆದರೆ ರಾಮ ಶೂದ್ರನ ಹತ್ರ ಹೋಗುವಾಗ ಅಲ್ಲಿ ಒಂದಷ್ಟು ವಿಚಾರಗಳು ನಡೆಯುತ್ತೆ. ಶೂದ್ರನ ಹತ್ರ ಹೋದಾಗ ರಾಮ ಧರ್ಮ ಅಂದರೆ ಯಾವುದು ಅಂತ ಹೇಳಕ್ಕೆ ಹೋಗ್ತಾನೆ. ಆಗ ಬ್ರಾಹ್ಮಣನಿಗೂ ರಾಮನಿಗೂ ಒಂದಷ್ಟು ವಾದ ನಡೆಯುತ್ತೆ. ನೀನು ಶೂದ್ರನ ಮೇಲೆ ಬಾಣ ಪ್ರಯೋಗ ಮಾಡು ಅಂದಾಗ ರಾಮ, ನಾನು ಯಾರು ಧರ್ಮದ ವಿರುದ್ಧವಾಗಿ ನಡೀತಾ ಇದ್ದಾರೆ ಅವ್ರ ಮೇಲೆ ಈ ಬಾಣವನ್ನು ಬಿಡ್ತಾ ಇದ್ದೀನಿ, ಅಂದರೆ ಈ ಬಾಣ ನಾನು ಬಿಡ್ತೀನಿ, ಯಾರು ಧರ್ಮದ ವಿರುದ್ಧವಾಗಿ ನಡೀತಿದ್ದಾರೋ ಅವರಿಗೆ ಈ ಬಾಣ ತಾಗುತ್ತೆ ಅಂತೇಳಿ ಬಾಣವನ್ನು ಬಿಡ್ತಾನೆ. ಆ ರಾಮ ಬಿಟ್ಟಂಥ ಬಾಣ ಈ ಒಂದು ಶೂದ್ರನ ಶೂದ್ರ ಶಂಭುಕ ಋಷಿಯ ಸುತ್ತ ಹೋಗಿ ಸುತ್ತಾಕತ್ತೆ. ಸುತ್ತಾಕಿ ವಾಪಸ್ ಬ್ರಾಹ್ಮಣನ ಮೇಲೆ ಬರುತ್ತೆ. ಅಲ್ಲಿ ಇದನ್ನು ಚೇಂಜ್ ಮಾಡಿದ್ದಾರೆ ನೋಡಿ. ಅಂದರೆ ಬ್ರಾಹ್ಮಣನ ಬ್ರಾಹ್ಮಣನ ಬೇಡಿಕೆಯಂತೆ ರಾಮ ಡೈರೆಕ್ಟಾಗಿ ಶೂದ್ರನ ಸಾಯಿಸಲ್ಲ ಕುವೆಂಪು ಅವರು ಶೂದ್ರ ತಪಸ್ವಿನಲ್ಲಿ. ಆದರೆ ಮಹರ್ಷಿ ವಾಲ್ಮೀಕಿ ರಾಮಾಯಣದಲ್ಲಿ ಡೈರೆಕ್ಟಾಗಿ ಸಾಯಿಸೋ ವಿಚಾರ ಇದೆ. ಇಲ್ಲೇನು ಮಾಡ್ತಾನೆ ಅಂತಂದರೆ, ರಾಮನ್ ಬಾಣ ಅವನನ್ನು ಸುತ್ತಾಕೊಂಡು ಬರುತ್ತೆ, ಶೂದ್ರನನ್ನು ಸುತ್ತಾಕೊಂಡು ಸೀದಾ ಬ್ರಾಹ್ಮಣನ ಹತ್ರ ಬಂದ್ಬಿಡುತ್ತೆ. ಬ್ರಾಹ್ಮಣನನ್ನು ಬಂದ್ಬಿಟ್ಟು ಸಾಯಿಸೋಕೆ ಬರುತ್ತೆ. ಆವಾಗ ಭಯದಿಂದ, ಆ ಸಾವಿನ ಭಯದಿಂದ ಬ್ರಾಹ್ಮಣ ಮನಸ್ಸಿನಲ್ಲಿ ಪರಿವರ್ತನೆ ಆಗುತ್ತೆ. ಅಂದರೆ ನಾನು ಯಾವುದೋ ಒಂದು ಜಾತಿಗೆ ಮಾತ್ರ ತಪಸ್ಸು ಸೀಮಿತ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಈ ತಪಸ್ಸು ಅನ್ನೋದು ಯಾವುದೇ ವ್ಯಕ್ತಿ ಬೇಕಿದ್ರೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಅವನ ಮನ ಪರಿವರ್ತನೆ ಆದಾಗ ಆಗ ಅವನು ಬೇಡ್ಕೊಳ್ತಾನೆ. ಅಂದರೆ ಇಲ್ಲಿ ಸಾವಿನ ಹತ್ರ ಸಾವಿನ ಹತ್ರ ಮನುಷ್ಯ ಹೋದಾಗ ಹೆಂಗೆ ನಾವು ಹೆದರ್ಕೊಂತೀವೋ ಅದೇ ರೀತಿ ಇಲ್ಲಿ ಅವನು ಹೆದರ್ಕೊಳ್ತಾನೆ. ಅಂದರೆ ಕುವೆಂಪು ಅವರು ಇಲ್ಲಿ ಆ ಬ್ರಾಹ್ಮಣನ ಮೂಲಕ ಅವನಿಗೆ ಅರಿವನ್ನು ಮೂಡಿಸುವಂತಹ ವಿಚಾರವನ್ನು ಇಲ್ಲಿ ಹೇಳ್ತಾ ನಮ್ಮೆಲ್ಲರಲ್ಲೂ ಕೂಡ ಅರಿವು ಬರಬೇಕು ಅನ್ನುವಂಥ ಅಪೇಕ್ಷೆಯನ್ನು ಕುವೆಂಪು ಅವರು ಇಲ್ಲಿ ಪಟ್ಟಿದ್ದಾರೆ. ಆ ಬ್ರಾಹ್ಮಣನ ಮನಪರಿವರ್ತನೆ ವಿಚಾರ ಯಾಕೆ ಹೇಳಿದ್ದಾರೆ ಅಂದರೆ, ಆ ಮೇಲ್ವರ್ಗಗಳಲ್ಲೂ ಕೂಡ ಆ ರೀತಿ ಮನಪರಿವರ್ತನೆ ಆಗಬೇಕು ಅನ್ನುವಂಥದ್ದು ಕುವೆಂಪು ಅವರ ವಿಚಾರ. ಈ ಶೂದ್ರ ಶಂಭೂಕ ಋಷಿಯ ತಪಸ್ ಮಾಡ್ತಿರುವಂತಹ ಆ ಒಂದು ವಿಚಾರ ಬ್ರಾಹ್ಮಣರಿಗೆ ಈ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಅಲ್ಲಿ ಆ ಬ್ರಾಹ್ಮಣ ಆ ರೀತಿ ಆಗ್ತಾನೆ. ಅದಕ್ಕೋಸ್ಕರ ಅವರನ್ನು ಕೂಡ ಒಪ್ಕೋಬೇಕು ಅನ್ನೋದು ಕುವೆಂಪು ಅವರ ವಾದ. ಅವರನ್ನ ಯಾಕೆ ಒಪ್ಕೋಬಾರ್ದು, ಯಾವುದೋ ಜಾತಿಗೆ ಮಾತ್ರ ತಪಸ್ ಸೀಮಿತನ ಅನ್ನುವಂಥ ಪ್ರಶ್ನೆಗಳನ್ನು ಈ ನಾಟಕ ನಮಗೆ ಇಡ್ತಾ ಹೋಗುತ್ತೆ. ಅಂದರೆ ಇಲ್ಲಿ ನೋಡಿ, ಅವನು ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಶಿವ ಶಿವ ಏನ್ ಭಯಂಕರಂ ಪಾಪಂ ಶ್ರೀರಾಮನಳ್ ತಿರ್ಪಿ ಧರ್ಮರಾಜ್ಯದೋಳ್ ಅಂತ ಇಲ್ಲಿ ಅಲ್ಲಿ ಚರ್ಚೆ ಅನ್ನುವಂಥದ್ದು ನಡೆಯುತ್ತೆ. ಹಾಗಾಗಿ ಇಲ್ಲಿ ಬಹಳಷ್ಟು ವಿಚಾರಗಳು ಇದೆ. ಶೂದ್ರತಪಸ್ವಿ ನೋಡೋಕ್ಕೊಂದು ನಾಟಕ, ಆದರೆ ಅಲ್ಲಿ ಬಹಳಷ್ಟು ವಿಚಾರಗಳು ಆ ನಾಟಕ ನಮಗೆ ತಿಳಿಸ್ತಾ ಹೋಗುತ್ತೆ. ಅದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ತಪಸ್ಸುಗೈಯೋನು ಯಾರು, ಇಂಥವ್ನು ಮಾತ್ರ ತಪಸ್ಸುಗೈಬೇಕಾ, ಯಾರು ಬೇಕಾದರೂ ತಪಸ್ಸುಗೈಬೋದು, ದೇವ್ರ ಬಗ್ಗೆ ಇಷ್ಟ ಇರೋ ಯಾರು ಬೇಕಾದ್ರೂ ತಪಸ್ ಮಾಡ್ಬೋದು ಅನ್ನೋದನ್ನು ಅಲ್ಲಿ ಕುವೆಂಪು ಅವರು ಪ್ರತಿಪಾದಿಸ್ತಾ ಹೋಗ್ತಾರೆ. ವಾಲ್ಮೀಕಿ ಅವರ ಥಾಟ್ಸ್ಗೂ ಕುವೆಂಪು ಅವರ ಥಾಟ್ಸ್ಗೂ ತುಂಬ ಕೆಲವಾರು ವಿಚಾರಗಳಲ್ಲಿ ಡಿಫ್ರೆನ್ಸು. ಅಂದರೆ ಆಗಿನ ಕಾಲದಲ್ಲಿ ವರ್ಣ ವ್ಯವಸ್ಥೆ ಇತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಆದರೆ ಇಲ್ಲಿ ವ್ಯತ್ಯಾಸ ಇದೆ. ಕುವೆಂಪು ಅವರ ನೋಡಿದಂತಹ ಶಂಭೂಕನಿಗೂ ವಾಲ್ಮೀಕಿ ಅವರು ನೋಡಿದಂಥ ಶಂಭೂಕನಿಗೂ ವರ್ಣ ವ್ಯವಸ್ಥೆಯ ಮೂಲಕ ಅಂದಿನ ಪ್ರಚಲಿತ ವಿಚಾರಕ್ಕೆ ವಿದ್ಯಮಾನಕ್ಕೆ ಅನುಗುಣವಾಗಿ ವಾಲ್ಮೀಕಿ ಅವರು ಶಂಭೂಕನ ಕಥೆಯನ್ನು ಕಟ್ಕೊಟ್ಟಿದ್ದಾರೆ. ಆದರೆ ಈಗಿನ ಕಾಲಕ್ಕನುಗುಣವಾಗಿ ಶೂದ್ರ ತಪಸ್ವಿಯನ್ನು ಅದೇ ಕಥೆಯನ್ನಿಟ್ಕೊಂಡು ಒಂದಷ್ಟು ಚೇಂಜಸ್ ಮಾಡಿಕೊಂಡು ಕಟ್ಕೊಟ್ಟಿರುವಂಥದ್ದು ಕುವೆಂಪು ಅವರು. ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅಷ್ಟು ಇದರಲ್ಲಿ ಪ್ರಮುಖ ವಿಚಾರಗಳು. ಒಟ್ಟಾರೆ ಧಾರ್ಮಿಕ ವಿಚಾರಶೀಲತೆ ಇದೆ. ಇಲ್ಲಿ ಬ್ರಾಹ್ಮಣ ಶೂದ್ರ ಪ್ರಜ್ಞೆಗಳು ಧರ್ಮ ಧರ್ಮದ ಪ್ರಶ್ನೆಯಾಗಿ ರಾಮನಿಗೆ ಉದ್ಭವಿಸ್ತವೆ. ಇದನ್ನು ಅರಿತಂತಹ ರಾಮ ಬ್ರಾಹ್ಮಣನಿಗೆ ತಮ್ಮ ಮೇಲು ಕೀಳುಗಳ ಅಹಂಕಾರವನ್ನು ಕಡಿಮೆ ಮಾಡೋದಕ್ಕೆ ಅವನಿಗೆ ಮನವರಿಕೆ ಆಗೋ ರೀತಿ ರಾಮ ಮಾಡ್ತಾ ಹೋಗ್ತಾನೆ. ರಾಮನ ಮೂಲಕ ಇಲ್ಲಿ ಮಾಡಿಸ್ತಾ ಹೋಗ್ತಾರೆ. ಇಲ್ಲಿ ಬ್ರಾಹ್ಮಣ ಮತ್ತು ಶಂಭೂಕ ಇಬ್ಬರ ಘನತೆ, ಧರ್ಮದ ಔನ್ನತ್ಯ ಮಾತು ಶ್ರೀರಾಮನ ಮಹೋನ್ನತ ವ್ಯಕ್ತಿತ್ವ ಏಕಕಾಲಕ್ಕೆ ಅನಾವರಣ ಆಗುತ್ತೆ. ಹಾಗಾಗಿ ಇಲ್ಲಿ ಕುವೆಂಪುರವರು ಒಂದು ರೀತಿ ವೈಚಾರಿಕವಾದಂತಹ ಪ್ರವಾಹವನ್ನು ಈ ನಾಟಕದ ಮೂಲಕ ಹರಿಸಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ಶೂದ್ರತಪಸ್ವಿ ನಾಟಕದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೇಬೇಕಾದಂತಹ ವಿಚಾರಗಳು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.